ನಮಸ್ಕಾರ ಕರ್ನಾಟಕ. ಅಂತೂ ಇಂತೂ Bigg Boss season eleven start ಆಗೋ ಮುನ್ಸೂಚನೆಗಳು ಸಿಕ್ಕಾಪಟ್ಟೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಈ ಸತಿ ಯಾರ್ಯಾರು ಈ ಒಂದು ಬಿಗ್ ಬಾಸ್ ಮನೆಗೆ ಹೋಗುವಂಥ ಸ್ಪರ್ಧಿಗಳು ಯಾರ್ಯಾರಿದ್ದಾರೆ, ಒಂದಷ್ಟು ಜನನ ಸೆಲೆಕ್ಟ್ ಆಗಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ತಿದ್ದಾರೆ. ಅದರಲ್ಲಂತೂ ಈ ಜಾನ್ವಿ ಅನ್ನೋ ಒಂದು ಹ್ಯಾಂಕರ್ ಏನಿದ್ದಾರೆ ಅವರು ಆಲ್ಮೋಸ್ಟ್ ಹೋಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ಕಾಮಿಡಿ ಕಿಲಾಡಿಗಳಲ್ಲಿರೋ ರಾಘವೇಂದ್ರ ಅವರು ಹೆಣ್ಣಿನ ವೇಷ ಹಾಕೊಂಡು ಮಾಡ್ತಾರೆ ನೋಡಿ ಸ್ನೇಹಿತರೆ, ಅವರು ಹೋಗುವಂಥ ಚಾನ್ಸಸ್ಸು ಸಿಕ್ಕಾಪಟ್ಟೆ ಇದೆ. ಮೊನ್ನೆ ಇಂಟರ್ವ್ಯೂ ಕೂಡ ಅವರು ಹಿಂಡ್ ಕೊಟ್ಟರು ಸಿಕ್ಕಿದೆ ಅಂತ, ಅದು ಜಾಸ್ತಿ ಏನು ಹೇಳ್ಕೊಳಕ್ಕೆ ಹೋಗಲಿಲ್ಲ. ಮತ್ತು ಇನ್ನೊಬ್ಬರು ಯಾರಪ್ಪ ಅಂದರೆ ನಮ್ಮ ಸಂತು, ತುಕಾಲಿ ಸಂತು ಅವರ ಒಂದು ಮಿಸಸ್ ಏನಿದ್ದಾರೆ ಮಾನಸ್ ಅವರು, ಅವರಂತೂ ಟೂ ಹಂಡ್ರೆಡ್ ಪರ್ಸೆಂಟು ಈ ಒಂದು ಲೆವೆನ್ ಸೀಸನ್ಗೆ ಹೋಗೇ ಹೋಗ್ತಾರೆ. ಸಖತ್ತು ಎಂಟರ್ಟೈನ್ಮೆಂಟು ಸಿಕ್ಕಾಪಟ್ಟೆ ಇರುತ್ತೆ. ಮತ್ತು ಈ ಭೂಮಿಕಾ ಬಸವರಾಜ್ ಅವರ ಹೆಸರು ಹೋದ ಸೀಸನಲ್ಲೂ ಕೇಳಿದ್ವಿ, ಈ ಸೀಸನಲ್ಲೂ ಕೇಳ್ತಾ ಇದ್ದೀವಿ. ರೀಲ್ಸ್ ಮಾಡಿಕೊಂಡು ಸ್ವಲ್ಪ ಹೆಸರು ಮಾಡಿರೋ ಈ ಭೂಮಿಕಾ ಬಸವರಾಜ್ ಅವರು ಹೋಗ್ತಾರೆ ಅಂತ ಎಲ್ಲ ಕಡೆ ವೈರಲ್ ಮಾಡ್ತಿದ್ದಾರೆ. ನನಗಂತೂ ಗೊತ್ತಿಲ್ಲ ಸ್ನೇಹಿತರೆ. ಒಟ್ಟಿನಲ್ಲಿ ಏನಪ್ಪ ಅಂದರೆ ಹೋದ ಸೀಸನ್ ಅಂತೂ ಬೆಂಕಿ ಬಿರುಗಾಳಿ. ಇನ್ನೊಂದು ವಿಷಯ ಹೇಳ್ತೀನಿ, ಈ ಒಂದು ಸೀಸನ್ನಲ್ಲಿ ಮತ್ತೆ drone prathap ಅವ್ರನ್ನ ಒಂದು ದಿವಸದ ಮಟ್ಟಿಗೆ ಕಳಿಸೇ ಕಳಿಸ್ತಾರೆ. ಯಾಕಂದರೆ T R P T R ಪಿಗೋಸ್ಕರ ಒಂದು ದಿವಸದ ಮಟ್ಟಿಗೆ drone prathap ಅವರನ್ನ ಒಳಗಡೆ ಕಳಿಸೇ ಕಳಿಸ್ತಾರೆ ಅಂತ ನನಗನ್ನಿಸ್ತಿದೆ. ಮತ್ತು ಇಷ್ಟು ಜನದ ಬಗ್ಗೆ ನನಗೊಂದು ಸ್ವಲ್ಪ ಡೀಟೇಲ್ಸ್ ಸಿಕ್ಕಿದೆ. ಅವ್ರ ಫೋಟೋಸ್ನು ಒಂದೊಂದೇ ಒಂದೊಂದೇ ಹಾಕ್ತೀನಿ ನೋಡಿ. ಮತ್ತು ಸ್ನೇಹಿತರೆ, ಈ ಒಂದು bigg boss season eleven ಬಗ್ಗೆ ನಿಮಗೇನನ್ಸುತ್ತೆ, ನಿಮಗೆ ಯಾರ್ಯಾರು ಹೋಗಬೇಕು ಅಂತ ಅನ್ನಿಸ್ತಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಪ್ಪ. ನಮಸ್ಕಾರ.